Hi guys, welcome back to Meghana's vlog. Guys, ಇವತ್ತು ನಾನು ಮಧ್ಯರಾತ್ರಿ 11:30ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಎಲ್ಲಿ ಅಂದರೆ ಮಧ್ಯ ರೋಡಲ್ಲಿ ನಿಂತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So we are going to Mantralaya. So ಬಸ್ಗೋಸ್ಕರ weight ಮಾಡ್ತಾ ಇದ್ದೀವಿ. ನಾವು ಮಂತ್ರಾಲಯ ಹೋಗಬೇಕು ಅಂತ ತುಂಬ ಅಲ್ಲ, ತುಂಬ ತಿಂಗಳಿಂದ ಪ್ಲ್ಯಾನ್ ಮಾಡ್ತಿದ್ವಿ, ಬಟ್ ಆಗಿರಲಿಲ್ಲ. ಸೊ ಇವತ್ತು ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು ಮತ್ತು ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಮಂತ್ರಾಲಯ ಹೋಗ್ತಾ ಇದ್ದೀವಿ. ಸೊ ಈಗ ಬಸ್ಸಿಗೋಸ್ಕರ ಮಾಡ್ತಾ ಇದ್ದೀವಿ. ಹಾಗೆ ನನ್ನ ಫ್ರೆಂಡ್ನ ತೋರಿಸ್ತೀನಿ ಬನ್ನಿ.
ನೋಡಿ ಗೈಸ್, ಇವಳೇ ನನ್ನ ಫ್ರೆಂಡು ಮತ್ತು ಅವ್ರ ಅಪ್ಪ ಅಮ್ಮ. ಬಸ್ ಬರ್ತಿದೆ ಗೈಸ್. ಫಸ್ಟ್ ಟೈಮ್ ನಾನು ಸ್ಲೀಪರ್ ಬಸ್ಸಲ್ಲಿ ಹೋಗ್ತಾ ಇರೋದು. ನಾನು ಮುಂಚೆ ಯಾವತ್ತೂ ಹೋಗಿಲ್ಲ. ಬಟ್ ನಂಗೆ ತುಂಬಾ ಇಷ್ಟ ಆಯಿತು ಸ್ಲೀಪರ್ ಬಸ್ ಎಕ್ಸ್ಪೀರಿಯನ್ಸು. ಸೊ ನಾವು ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮಲ್ಕೊಂಬಿಟ್ವಿ. ನಾವು ಮಲ್ಕೊಂಡು ಡೈರೆಕ್ಟಾಗಿ ಎದ್ದಿದ್ದೆ ಮಂತ್ರಾಲಯದಲ್ಲಿ. ಬಟ್ ನಾವು ಎದ್ದಿದ ತಕ್ಷಣ ಸನ್ರೈಸ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಒಂಥರ ಪಾಸಿಟಿವ್ ವೈಬ್ಸ್ ಕೊಡ್ತಿತ್ತು. ಸೊ ಗೈಸ್, ಫೈನಲಿ ಮಂತ್ರಾಲಯ ರೀಚ್ ಆಗಿದ್ದೀನಿ. ತುಂಬಾ ದಿನದ ಆಸೆ ಮಂತ್ರಾಲಯ ಹೋಗಬೇಕು ಅಂತ. ಸೊ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀನಿ ಮಂತ್ರಾಲಯ ಅಂದ್ರೆ ಯಾರಾದ್ರೂ ನಂಬ್ತೀರಾ ಗೈಸ್? ನಾವು ಮುಂಚೆನೇ ರೂಮ್ ಎಲ್ಲ ಬುಕ್ ಮಾಡಿರಲಿಲ್ಲ, ಯಾಕಂದ್ರೆ ನಾವು ಹೊರಟಿದ್ದೆ ಅರ್ಜೆಂಟಲ್ಲಿ. ಸೊ ನಾವು ಇದ್ದಿದ್ದು ಇದೇ ಬಿಲ್ಡಿಂಗು. ನಾವು ರೂಮ್ ಎಲ್ಲ ಹುಡುಕಿ ಹೋಗೋಷ್ಟೊತ್ತಿಗೆ ತುಂಬಾನೇ ಲೇಟ್ ಆಗಿತ್ತು. ಸೊ ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲರೂ ರೆಡಿಯಾಗಿ ಡೈರೆಕ್ಟ್ ಆಗಿ ತಿಂಡಿ ತಿನ್ನಕ್ಕೆ ಅಂತ ಹೊರಟ್ವಿ, ಯಾಕಂದ್ರೆ ಎಲ್ರಿಗೂ ತುಂಬಾನೇ ಹೊಟ್ಟೆ ಹಶ್ವಾಗಿತ್ತು. ಸೊ ಇಲ್ಲಿಂದ ತಿಂಡಿ ತಿಂದ್ಕೊಂಡು ಡೈರೆಕ್ಟ್ ಆಗಿ ರಾಯ ದರ್ಶನಕ್ಕೆ ಅಂತ ಹೊರಟ್ವಿ, ಯಾಕಂದ್ರೆ ತುಂಬಾನೇ ಬಿಸಿಲಿತ್ತು. ಸೊ ಹಾಗಾಗಿ ರಾಯ ದರ್ಶನ ಫಸ್ಟ್ ಮುಗಿಸ್ಕೊಳ್ಳೋಣ ಅಂತ. ಸೊ ಈಗ ರಾಯ ದರ್ಶನಕ್ಕೆ ಹೋಗ್ತಾ ಇದೀವಿ. ಮಂತ್ರಾಲಯದ ಬಗ್ಗೆ ಹೇಳಬೇಕು ಅಂದ್ರೆ ಇದಿರೋದು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿ ಹಾಗೂ ತುಂಗಭದ್ರಾ ನದಿಯ ದಂಡೆಯಲ್ಲಿದೆ. ಆಕ್ಚುಲಿ ಮಂತ್ರಾಲಯಕ್ಕೆ ಮುಂಚೆ ಮಂಚಾಲೆ ಅಂತ ಕರಿತಿದ್ರಂತೆ, ಯಾಕಂದ್ರೆ ಇಲ್ಲಿನ ಕುಲದೇವತೆ ಮಂಚಲಾಂಬಿಕೆ, ಅವ್ರಿಗೆ ಇನ್ನೊಂದು ಹೆಸರು ಮಂತ್ರಾಲಯಾಂಬಿಕೆ ಇರೋದ್ರಿಂದ ಈ ಮಂತ್ರಾಲಯ ಅಂತ ಹೆಸರು ಬಂದಿರ್ಬೋದು ಅಂತ ಹೇಳ್ತಾರೆ. ಗೈಸ್, ರಾಯರ ದರ್ಶನಕ್ಕೆ ತುಂಬಾನೇ ಕ್ಯೂ ಇತ್ತು, ಬಟ್ ನಾವು ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ. ರಾಘವೇಂದ್ರ ಸ್ವಾಮಿಗಳು ಕ್ರಿಸ್ತಶಕ 1671 ಗುರುವಾರದಂದು ಮಧ್ವಮತ ಸಂಪ್ರದಾಯವನ್ನು ಅವಲಂಬಿಸಿ ದೇವಸ್ಥಾನದ ಆವರಣದಲ್ಲಿ ತಮ್ಮ ಶಿಷ್ಯರ ಮುಂದೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಜೀವಂತವಾಗಿ ಪ್ರತಿಷ್ಠಾಪನೆಗೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಗೈಸ್, ನಾವು ದೇವಸ್ಥಾನದೊಳಗಡೆ ಎಂಟರ್ ಆದ್ವಿ. ಈಗ ರಾಯರ ದರ್ಶನಕ್ಕೆ ಹೋಗಬೇಕು. ರಾಯರ ದರ್ಶನ ಆಯಿತು. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ತೀರ್ಥ ಮತ್ತು ಅಕ್ಷತೆ ಕೊಡ್ತಾ ಇದ್ರು. ಅದನ್ನು ಈಸ್ಕೊಂಡು ನಮ್ಮ ಇಷ್ಟಾರ್ಥಗಳು ಬೇಗ ಈಡೇರಲಿ ಅಂತ ರಾಯರ್ ಸುತ್ತ ಮೂರು ಪ್ರದಕ್ಷಿಣೆ ಹಾಕಿದ್ವಿ. ಪ್ರದಕ್ಷಿಣೆ ಹಾಕಿ ಒಂದು 5 ನಿಮಿಷ ಬಂದು ಕೂತ್ಕೊಂಡ್ವಿ ರೆಸ್ಟ್ ಮಾಡೋಣ ಅಂತ. ನಮಗೆ ಅಚಾನಕ್ಕಾಗಿ ನಮ್ಮ ಕೊಲೀಗ್ ಸಿಕ್ಕಿದ್ರು ಅಲ್ಲಿ. ಅವರು ಕೂಡ ಫ್ಯಾಮಿಲೀಸ್ ಜೊತೆ ಬಂದಿರಂತೆ ರಾಯ ದರ್ಶನಕ್ಕೆ. ನಮಗೆ ಗೊತ್ತೇ ಇರಲಿಲ್ಲ. ಸಡನ್ನಾಗಿ ಮೀಟ್ ಆದ್ವಿ ಅಲ್ಲಿ. ಸೊ ಎಲ್ಲ ಸೇರಾದ್ಮೇಲೆ ಅಲ್ಲಿ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಇಲ್ದಲೆ ಹೋಗೋಕ್ಕಾಗುತ್ತಾ? ಸೊ ಅಲ್ಲಿ ಒಂದು ಫೋಟೋಸ್ ಆ್ಯಂಡ್ ವೀಡಿಯೋಸ್ ತೊಗೊಂಡು ನೆಕ್ಸ್ಟು ಮಂಚಲಾಂಬಿಕೆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿನ ದೇವರ ದರ್ಶನ ಪಡೆಯೋದಕ್ಕೆ. ಗೈಸ್, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಈ ಮಂತ್ರಾಲಯ ಮುಂಚೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತಂತೆ. ಸೊ ಅವರ ಕುಲದೇವರೇ ಈ ಮಂಚಲಾಂಬಿಕೆ ದೇವರು. ಮತ್ತು ಪ್ರಹ್ಲಾದ ಅನ್ನೋರು ಈ ಕುಲದೇವನ ಪೂಜಿಸುತ್ತಾ ಇಲ್ಲಿ ಯಜ್ಞ ಮಾಡಿದ್ರಂತೆ. ಸೊ ನೀವು ಯೋಚನೆ ಮಾಡ್ತಿರ್ಬೋದಲ್ಲ, ಈ ಪ್ರಹ್ಲಾದ ಯಾರು, ಅವ್ರು ಯಾಕೆ ಇಲ್ಲಿ ಯಜ್ಞ ಮಾಡಿದ್ರು ಅಂತ. ಈ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಗೈಸ್, ರಾಯರ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಬಿಚ್ಚಾಲೆಗೆ ಆಟೋದಲ್ಲಿ.
ಆಟೋದಲ್ಲಿ ಪರ್ ಹೆಡ್ ₹150 ಚಾರ್ಜ್ ಮಾಡ್ತಾರೆ. ಸೊ ಅವರು ಅಪ್ಪಣ್ಣಾಚಾರ್ಯರ ಮನೆ, ಬಿಚ್ಚಾಲೆ, ಪಂಚಮುಖಿ ಆಂಜನೇಯ ಈ ಮೂರು ಟೆಂಪಲ್ಗೆ ಕರ್ಕೊಂಡೋಗಿ ಮತ್ತೆ ರಿಟರ್ನ್ ಇಲ್ಲಿಗೆ ಕರ್ಕೊಂಬಂದ್ಬಿಡ್ತಾರೆ. ಬಟ್ ಏನು ಒಂದು ಪ್ರಾಬ್ಲಮ್ ಅಂದ್ರೆ ಆಟೋ ಫುಲ್ ಆಗೋವರೆಗೂ ಇಲ್ಲೇ ತ್ರೀ ರೌಂಡ್ ಸುತ್ತಾಡ್ತಾ ಇರ್ತಾರೆ ಗೈಸ್. ಯಾಕಂದ್ರೆ ಅವ್ರಿಗೂ ಬಿಸ್ನೆಸ್ ಆಗ್ಬೇಕಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಲೇಬೇಕು. ಈಗ ನಾವು ಹೋಗ್ತಾ ಇರೋದು ಅಭಯಾಂಜನೇಯ ಟೆಂಪಲ್. ಈ ಟೆಂಪಲ್ ನಿಮಗೆ ಬಿಚ್ಚಾಲೆ ಹೋಗೋ ರೋಡಲ್ಲೇ ಸಿಗೋದ್ರಿಂದ ಇಲ್ಲಿ ಕೂಡ ಆಟೋ ಸ್ಟಾಪ್ ಮಾಡ್ತಾರೆ. ಇದೇ ನೋಡಿ ಅಭಯಾಂಜನೇಯ ಟೆಂಪಲ್ಲು. ಈ ಆಂಜನೇಯ ಮೂರ್ತಿ ಅರೌಂಡ್ 15 ಟು 16 ಫೀಟ್ ಇದೆ ಅನ್ಕೊಂಡಿದ್ದೀನಿ. ಬಟ್ ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ನಾವು ಕೂಡ ಇಲ್ಲಿ ವಿಸಿಟ್ ಮಾಡಿ ನಮಗಿರೋ ಭಯ ಎಲ್ಲ ದೂರ ಮಾಡಿ ಧೈರ್ಯ ಕೊಡು ಅಂತ ಕೇಳ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಪಂಚಮುಖಿ ಆಂಜನೇಯ ಟೆಂಪಲ್ಗೆ. ಗೈಸ್, ಇದೇ ನೋಡಿ ಪಂಚಮುಖಿ ಆಂಜನೇಯ ಟೆಂಪಲು. ಇವತ್ತೇನೋ ಜಾತ್ರೆ ನಡೀತಿದೆ ಅನ್ಸುತ್ತೆ, ಅದಕ್ಕೆ ತುಂಬ ಜನ ಇದ್ದಾರೆ. ಸೊ ಬನ್ನಿ, ದೇವಸ್ಥಾನದೊಳಗಡೆ ಹೋಗೋಣ. If in case ಏನಾದರೂ ಪರ್ಮಿಷನ್ ಇದ್ದರೆ ನಾನು ಕೂಡ ನಿಮಗೆ ದೇವ್ರನ್ನ ತೋರಿಸ್ತೀನಿ. ಪರ್ಮಿಷನ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಗೈಸ್. ಸೊ ನೋಡಿ ಗೈಸ್, ಇದೇ ಆಂಜನೇಯನ ಪಾದಗಳು ಎಷ್ಟು ದೊಡ್ಡದಿದೆ ನೋಡಿ ಗೈಸ್. ನಾನು ನಿಮ್ಗೆ ಹೇಳಿದ್ನಲ್ಲ ಇಲ್ಲೇನೋ ಜಾತ್ರೆ ನಡೀತದೆ ಅಂತ. ನೋಡಿ, ಇದೆ ಒಬ್ಬರು ದೀಪನ ತಲೆ ಮೇಲೆ ಹೊತ್ಕೊಂಡಿದ್ದಾರೆ. ಅದು ಗಾಜಿನ ಡಬ್ಬಿಲಿದೆ. ಅದು ಹಾರೋಗ್ದಂಗೆ ಅವರೆಲ್ಲರೂ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಆರೋಗ್ದಂಗೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೊಂಡು ತಗೊಂಡು ಹೋಗ್ಬೇಕು. ಸೊ ನೋಡಿ ಗೈಸ್, ದೀಪ ಅಲ್ಲಿ ಉರಿತಾ ಇದೆ ಗೈಸ್. ಇಲ್ಲಿ ನೋಡಿ ಗೈಸ್, ಇದು ಹನುಮಂತನ ಪುಷ್ಪಕ ವಿಮಾನ ಅಂತೆ, ಲೈಕ್ ಹೆಲಿಕಾಪ್ಟರು. ಕೆಳಗಡೆ ಎರಡು ಇರೋದು ಚಕ್ರ ಅಂತೆ, ಮೇಲ್ಗಡೆ ಇರೋದು ಹೆಲಿಕಾಪ್ಟರ್ ಅಂತೆ. ನಿಜ ಇದು ನನ್ಗೆ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಸೊ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಇದು ಹನುಮಂತನ ಬೆಡ್ ಮತ್ತೆ ಪಿಲ್ಲೋ ಅಂತೆ. ನೋಡಿ, ನಾನು ಹೇಳಿದ್ನಲ್ಲ ಜಾತ್ರೆ ನಡೀತಿದೆ ಅಂತ. ಸೊ ಇಲ್ಲಿ ಊರಿನವರೆಲ್ಲ ಇಲ್ಲೇ ಬಂದು ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ ಗೈಸ್. ಒಬ್ಬಟ್ಟು ಸುಡ್ತಿದ್ದಾರೆ ಗೈಸ್. ಸ್ಮೆಲ್ ಮಾತ್ರ ಘಮ್ ಅಂತಿದೆ.
ಇದು ಉದ್ದ ಇರೋದು ಬೆಡ್, ಅಲ್ಲಿ ಚಿಕ್ಕ ಪುಟ್ಟದಿರೋದು ಪಿಲ್ಲೋ, ಅದ್ರ ಮೇಲೆ ಇರೋದು ಬೆಡ್ ಶೀಟ್.
ಇದಾ? ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಪ್ಲೀಸ್. ಒಬ್ಬಟ್ಟು ಮಾಡ್ತಿದ್ದಾರೆ. ಗೊತ್ತಿರೋದೇನದು ಅಂದ್ರೆ?
ಜ್ಯೋತಿ ದೀಪ ಬೆಳಗೋದು.
ಬೆಂಗಳೂರು.
ನಮ್ಗಿಲ್ಲ ಒಬ್ಬಟ್ಟು, ನಮ್ಗಿಲ್ವಾ ಒಬ್ಬಟ್ಟು?
ನೀವು ಬರ್ತೀರಾ ಇದ್ರೊಳಗಡೆ? ಯೂಟ್ಯೂಬ್ ಅಲ್ಲಿ ಬರ್ತೀರಾ ನೀವೂನು? ಗೈಸ್, ಜಾತ್ರೆ ಇರೋದ್ರಿಂದ ಊರಿನವರೆಲ್ಲರೂ ಬಂದು ಇಲ್ಲೇ ಅಡುಗೆ ಪ್ರಿಪೇರ್ ಮಾಡಿ ಇಲ್ಲೇ ಊಟ ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದು ಹನುಮಾನ್ ಪಾದರಕ್ಷೆಗಳಂತೆ. ನೋಡಿ ಗೈಸ್, ಎಷ್ಟು ದೊಡ್ಡದಾಗಿದೆ. ಸೊ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಅವ್ರಿನ್ ಹೇಗಿದ್ರು ಅಂತ. ಸೊ ಇದಾದ್ಮೇಲೆ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಬಿಚ್ಚಾಲೆ. ಬಿಚ್ಚಾಲೆ ಮಂತ್ರಾಲಯದಿಂದ 20 ಕಿಲೋಮೀಟರ್ಸ್ ಇದೆ. ಇದು ರಾಯಚೂರಿನಲ್ಲಿರೋದು. ಹಾಗೂ ಇಲ್ಲಿ ತುಂಗಭದ್ರಾ ನದಿ ಇದೆ ನೋಡಿ ಗೈಸ್. ಇದು ನಾವು ಬಿಚ್ಚಾಲೆ ಹೋಗೋಷ್ಟ್ರೊಳಗೆ ತುಂಬಾ ಲೇಟ್ ಆಗಿತ್ತು, ಅರೌಂಡ್ 4:30 ಆಗಿತ್ತು. ಸೊ ನಾವು ಹೋಗೋಷ್ಟ್ರೊಳಗೆ ಇವರೆಲ್ಲ ಟೆಂಪಲ್ ವಿಸಿಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬಿಚ್ಚಾಲೆಯನ್ನು ಆ್ಯಕ್ಚುಲಿ ಭಿಕ್ಷಾಲಯ ಅಂತಲೂ ಕರೀತಾರೆ. ಇಲ್ಲಿ ಅಪ್ಪಣ್ಣಾಚಾರ್ಯರು ಮತ್ತು ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ಧ್ಯಾನ ತಪಸ್ಸು ಮಾಡ್ಕೊಂಡು ಇಲ್ಲೇ ಇದ್ರು ಅಂತ ಹೇಳಲಾಗುತ್ತೆ. ಅಪ್ಪಣ್ಣಾಚಾರ್ಯರು ಹುಟ್ಟಿದ ಜಾಗ. ಅಪ್ಪಣ್ಣಾಚಾರ್ಯರು ಯಾರು ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಪ್ಪಟ ಶಿಷ್ಯ. ಅವರೇ ಇಲ್ಲಿ ಗುರುಕುಲ ಸ್ಟಾರ್ಟ್ ಮಾಡಿದ್ದು.
ಗೈಸ್, ಬಿಚ್ಚಾಲೆಗೆ ಭಿಕ್ಷಾಲಯ ಅಂತ ಯಾಕೆ ಕರೀತಾರೆ ಅಂದರೆ, ಗುರುಕುಲದ ಮಕ್ಕಳು ಭಿಕ್ಷೆ ಬೇಡಿ ತಂದಂಥ ಅಕ್ಕಿ ಮತ್ತು ಬೇಳೆಯನ್ನು ಒಂದು ಗಂಟು ಕಟ್ಟಿ ಅರಳಿ ಮರದಲ್ಲಿ ನೇತಾಕ್ತಿದ್ರಂತೆ. ಸೊ ಇಲ್ಲಿ ಒಂದು ಹನುಮಾನ್ ಮೂರ್ತಿ ಇದೆ, ಅದು ವ್ಯಾಸರಾಯರು ಸ್ಥಾಪನೆ ಮಾಡಿರೋದು. ಸೊ ಪ್ರತಿದಿನ ರಾಯರು ಅಭಿಷೇಕ ಮಾಡಬೇಕಾದ್ರೆ ಅಭಿಷೇಕದ ನೀರನ್ನು ಆ ಗಂಟು ಕಟ್ಟಿದ ಅಕ್ಕಿಗೆ ಪ್ರದಕ್ಷಿಣೆ ಮಾಡ್ತಿದ್ರಂತೆ. ಸೊ ಅದು ಅಕ್ಕಿ ಅನ್ನವಾಗಿ ಪರಿವರ್ತನೆ ಆಗ್ತಿತ್ತು ಅಂತ ಹೇಳಲಾಗುತ್ತೆ. ಸೊ ಅದಕ್ಕೆ ಇದನ್ನು ಭಿಕ್ಷಾಲಯ ಅಂತ ಕರೀತಾರೆ ಅಂತ ಹೇಳ್ತಾರೆ. ಗೈಸ್, ಇದೇ ನೋಡಿ ರಾಯರ ಏಕಶಿಲಾ ಬೃಂದಾವನ. ಆ್ಯಕ್ಚುಲಿ ಇದನ್ನು ಅಪ್ಪಣ್ಣಾಚಾರ್ಯರು ಸ್ಥಾಪನೆ ಮಾಡಿರೋದು. ಯಾವಾಗ ಅಂದರೆ ರಾಯರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದ ಮೇಲೆ ಅಪ್ಪಣ್ಣಾಚಾರ್ಯರು ಸ್ಥಾಪನೆ ಮಾಡಿರೋದು. ಗೈಸ್, ಇದೇ ನೋಡಿ ಈ ಟೆಂಪಲ್. ಆ್ಯಕ್ಚುಲಿ ಇದನ್ನು ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿರೋದಂತೆ. ಇಲ್ಲಿ ಬರೀ ನಾಗಮೂರ್ತಿಗಳೇ ತುಂಬ ಜಾಸ್ತಿ ಇರೋದು. ಗೈಸ್ ನೋಡಿ, ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಲಾಗಿದೆ ಅಂತ ಹೇಳ್ತಾರೆ ಈ ದೇವಸ್ಥಾನನ.
ಗೈಸ್, ಫುಲ್ ಸುಸ್ತಾಗಿ ಹೋಗಿದ್ದೀನಿ. ಈಗ ರೂಮ್ಗೆ ಹೋದ್ರೆ ಸಾಕು ಅನ್ಸ್ಬಿಟ್ಟಿದೆ. ಅಷ್ಟು ಬಿಸಿಲು, ಬಿಸಿಲಲ್ಲೆಲ್ಲ ಟ್ರಾಫಿಕ್ ಜಾಸ್ತಿ ಇದೆ. ನಾನು ಬೆಂಗಳೂರಲ್ಲೇ ಟ್ರಾಫಿಕ್ ಅಂದ್ಕೊಂಡ್ರೆ ಈ ಹಳ್ಳಿಗಳಲ್ಲಿ ತುಂಬ ಟ್ರಾಫಿಕ್ ಇದೆ. ಬರೋಕ್ಕೆ 2 hours, 3 hours, 2.5 hours ತೊಗೊಂಡಿದ್ದಾರೆ. ಅದಕ್ಕಿಂತ ಜಾಸ್ತಿನೇ ಆಗಿದೆ ಅನ್ಕೊತೀನಿ. ನಾವು ಬರೋಷ್ಟು ಊಟ ಕೂಡ ಖಾಲಿಯಾಗಿದೆ. ಸೊ ನನ್ನ ಫ್ರೆಂಡಿಗೆ ತುಂಬ ಹೊಟ್ಟೆ ಹಸ್ಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದ್ದಾಳೆ. ತಿನ್ನಕ್ಕೆ ಹೋಗ್ಬೇಕೀಗ.
ಗೈಸ್, ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಸೊ ಹಾಗಾಗಿ ಇಲ್ಲಿ ಮಾವಿನಕಾಯಿ ಮತ್ತು ಸೌತೆಕಾಯಿನ ತಿಂದ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಅಪ್ಪಣ್ಣಾಚಾರ್ಯರ ಮನೆಗೆ. ಸೊ ಅಪ್ಪಣ್ಣಾಚಾರ್ಯರ ಮನೆಯಲ್ಲೇ ರಾಯರು ವಾಸವಿದ್ದಿದ್ದು. ಸೊ ಬನ್ನಿ ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗೋಣ. ನೋಡಿ ಗೈಸ್, ಇದೆ ಅಪ್ಪಣ್ಣಾಚಾರ್ಯರ ಮನೆ. ಬನ್ನಿ ಒಳಗಡೆ ಹೋಗೋಣ. ಇದೇ ನೋಡಿ ರಾಯರು ಮಲ್ಕೊಂಡು ವಿಶ್ರಾಂತಿ ತಗೊಳ್ತಿದ್ದ ಜಾಗ. ಸೊ ಇದು ರಾಯರ ಮಲಗಿದ ಜಾಗ ಅಂತೆ. ಇಲ್ಲಿ ಹನುಮಾನ್ ಮೂರ್ತಿ ಇದೆ ಹಾಗೂ ನಾಗದೇವತೆಗಳ ಮೂರ್ತಿ ಇದೆ. ಆ್ಯಕ್ಚುಲಿ ಇಲ್ಲಿ ಯಾರಿಗಾದ್ರೂ ಕುಜದೋಷ, ಸರ್ಪದೋಷ ಇದ್ರೆ ಅಲ್ಲೊಂದು ತೆಂಗಿನಕಾಯಿ ಇಟ್ಟು ಇಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಸೊ ನೋಡಿ ಗೈಸ್, ಇದೇ ಅಪ್ಪಣ್ಣಾಚಾರ್ಯರ ಮನೆ. ಎಲ್ಲರೂ ತುಂಬಾನೇ ಟಯರ್ಡ್ ಆಗಿದ್ರು. ಸೊ ಹಾಗಾಗಿ ಊಟ ಮಾಡ್ಕೊಂಡು ಹೋಗಿ ಮಲ್ಕೊಂಬಿಟ್ವಿ. ಮತ್ತೆ ಈವ್ನಿಂಗ್ ಎದ್ದು ಮತ್ತೆ ರಾಯರ ದರ್ಶನಕ್ಕೆ ಹೋಗ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ನೈಟು ಉತ್ಸವ ಇದೆಯಂತೆ. ಸೊ ಅದನ್ನ ನೋಡೋದಕ್ಕೆ ಮತ್ತೆ ಹೋಗ್ತಾ ಇದೀವಿ. ಗೈಸ್, ಮಾರ್ನಿಂಗ್ ವ್ಯೂಗಿಂತ ಆ್ಯಕ್ಚುಲಿ ಈವ್ನಿಂಗ್ ವ್ಯೂ ತುಂಬಾನೇ ಚೆನ್ನಾಗಿರುತ್ತೆ ಮಂತ್ರಾಲಯ. ಆ್ಯಕ್ಚುಲಿ ಲೈಟ್ಗಳಿಂದ ತುಂಬಾನೇ ಕಂಗೊಳಿಸ್ತಾ ಇರುತ್ತೆ. ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಈವ್ನಿಂಗ್ ಟೈಮಲ್ಲಿ ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾವು ಜಸ್ಟ್ ಒಂದು ವಾಕ್ ಮಾಡ್ತಾ ಇದ್ದೀವಿ. ಉತ್ಸವ ಇರೋದು ಆ್ಯಕ್ಚುಲಿ 8 ಗಂಟೆ ಮೇಲೆ. ಸೊ ಹಾಗಾಗಿ ನದಿ ಹತ್ರ ಹೋಗ್ತಾ ಇದ್ದೀವಿ. ನದಿ ಹತ್ರ ನೀರಿದೆಯಾ ಇಲ್ವಾ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಗೈಸ್, ನದಿಲಿ ನೀರೇ ಇಲ್ಲ ಗೈಸ್. ನೀರಿರೋ ಜಾಗದಲ್ಲಿ ಬರೀ ಜನಗಳೇ ಇದ್ದಾರೆ ನೋಡಿ. ಆ್ಯಕ್ಚುಲಿ ಈ ಜಾಗ ವಾಕಿಂಗ್ ಮತ್ತು ಸನ್ಸೆಟ್ಗೆ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಒಂಟೆ ಸವಾರಿ ಮಾಡಬೇಕು ಅಂದರೆ ಇಲ್ಲಿ ಬನ್ನಿ, ಒಂಟೆ ಸವಾರಿ ಕೂಡ ಇದೆ. ಗೈಸ್, ಉತ್ಸವ ನೋಡೋಕೆ ಬಂದಿದ್ದೀವಿ. ನಾನು ಮುಂಚೆ ಹೇಳಿದ್ದೆ ಪ್ರಹ್ಲಾದ ಅನ್ನೋರು ಇಲ್ಲಿ ಯಜ್ಞ ಮಾಡಿದರು ಅಂತ. ಸೊ ಪ್ರಹ್ಲಾದ ಯಾರು ಅಂದರೆ ಕ್ರಿಸ್ತಶಕ 1630ರಲ್ಲಿ ಅಸದ್ ಅಲಿ ಖಾನ್ ಈ ಪ್ರಾಂತ್ಯದ ನವಾಬನಾಗಿದ್ರಂತೆ. ಸೊ ಅವರು ತೀರ್ಥಾಟನೆಯ ಸಮಯದಲ್ಲಿ ರಾಯರನ್ನ ಭೇಟಿ ಮಾಡಿದಾಗ ಅವರ ಶಕ್ತಿಗೆ ಮಾರು ಹೋಗಿ ಅವ್ರು ಕೇಳಿದ ಸ್ಥಳವನ್ನ ಕೊಡೋದಾಗಿ ಹೇಳಿದ್ರಂತೆ. ಸೊ ಆಗ ರಾಯರು ಈ ಮಂಚಾಲೆಯನ್ನ ದಾನ ರೂಪದಲ್ಲಿ ಕೇಳಿದ್ರಂತೆ. ಸೊ ಆಗ ಕೇಳಿದ್ರಂತೆ ಅವರು, ಆಕ್ಚುಲಿ ಮಂಚಾಲೆ ಆವಾಗ ಬರೀ ಮರಳು ಕಾಡಿನಿಂದ ಕೂಡಿತ್ತಂತೆ. ಅವಾಗ ಕೇಳಿದ್ರಂತೆ, ಈ ಪ್ರದೇಶವನ್ನ ನೀವು ಯಾಕೆ ಕೇಳ್ತಾ ಇದ್ದೀರಾ ಅಂತ. ಸೊ ಅವಾಗ ರಾಯರು ಹೇಳಿದ್ರಂತೆ, ಆ ಜನ್ಮದಲ್ಲಿ ಪ್ರಹ್ಲಾದನಾಗಿ ಯಜ್ಞ ಮಾಡಿದ ಜಾಗ ಇದು ಅಂತ. ಸೊ ಆ ಜನ್ಮದ ಪ್ರಹ್ಲಾದನೇ ಈಗಿನ ರಾಯರು ಅಂತ ಹೇಳ್ಬೋದು. ಉತ್ಸವ ಸ್ಟಾರ್ಟ್ ಆಗಿದೆ, ಸೊ ಬನ್ನಿ ನೋಡೋಣ. ಗೈಸ್, ಉತ್ಸವ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೊರಟ್ವಿ. ಆ್ಯಕ್ಚುಲಿ ನಾವು ಮಧ್ಯಾಹ್ನ ಇಲ್ಲಿ ಊಟ ಮಾಡಿರಲಿಲ್ಲ. ಸೊ ಆಂಟಿ ಹೇಳಿದರು ಮಂತ್ರಾಲಯಕ್ಕೆ ಹೋದ್ಮೇಲೆ ಊಟ ಮಾಡ್ದಲೇ ವಾಪಸ್ ಬರೋ ಹಾಗಿಲ್ಲ ಅಂತ. ಸೊ ಹಾಗಾಗಿ ಇಲ್ಲಿ ಊಟ ಮಾಡಿಕೊಂಡು ನಮಗೆ 10:30 ಬಸ್ ಇದೆ, ಸೊ ಹೊರಡಬೇಕು. ಗೈಸ್, ನಾನು ಹೇಳಿದ್ದೆ ಅಲ್ವಾ, ಮಾರ್ನಿಂಗಿಂತ ನೈಟ್ ವ್ಯೂ ತುಂಬಾ ಚೆನ್ನಾಗಿದೆ ಮಂತ್ರಾಲಯ ಅಂತ. ನೋಡಿ, ಲೈಟಿಂದ ಎಷ್ಟು ಕಂಗೊಳಿಸ್ತಿದೆ ಮಂತ್ರಾಲಯ ಅಂತ. ಗೈಸ್, ಈಗ ಬೆಂಗಳೂರಿಗೆ ಹೊರಡಬೇಕು. ನನಗಂತೂ ಹೋಗಿ ಮನಸ್ಸೇ ಇಲ್ಲ, ಇಲ್ಲೇ ಇರಬೇಕು ಅನಿಸ್ತಿದೆ, ಬಟ್ ಹೋಗಲೇಬೇಕು. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please like and subscribe to my YouTube channel ಅಂತ ಹೇಳ್ತಾ, ಗೈಸ್, ನಾನೇನಾದರೂ ಮಂತ್ರಾಲಯದ ಬಗ್ಗೆ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ.